د जिल्हा کې د الله ځلا کې د راځي د الله ځلا کې سټیټ لیول ರಾಜ್ಯದಲ್ಲಿ ಸಂಘರ್ಷ ಸಮಿತಿ ಜಿಲ್ಲಾ ಶಾಖೆ ವಿಜಯಪುರದಿಂದ ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿದ್ದು ರಾಜ್ಯದಲ್ಲಿ ನಡೆದಿರ್ತಕ್ಕಂಥ ಸಿದ್ದರಾಮಯ್ಯನವರ ಕುರಿತು ನಡೆದಿರ್ತಕ್ಕಂಥ ಒಂದು ಘಟನೆಯನ್ನು ಖಂಡಿಸುವುದರ ಜೊತೆಗೆ ನಾಳೆ ಬರ್ತಕ್ಕಂಥ ಇಪ್ಪತ್ತ ಒಂಬತ್ತನೇ ತಾರೀಕಿಗೆ ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಹೊರರು ನಿರ್ಧರಿಸಿದ್ದ ಪ್ರಯುಕ್ತ ಇವತ್ತು ಆ ಒಂದು ವಿಷಯವಾಗಿ ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿದ್ದಾರೆ ಆ ಕಾರಣಕ್ಕಾಗಿ ವಿಜಯಪುರ ಜಿಲ್ಲಾ ಸಮಿತಿಯ ಪರವಾಗಿ ಕರ್ನಾಟಕ ರಾಜ್ಯ ಡಾಕ್ಟರ್ ಡಿ ಜಿ ಸಾಗರ್ಜಿ ಅವರಿಗೆ ವೇದಿಕೆ ಮೂಲಕ ಹೃದಯದ ಸ್ವಾಗತವನ್ನು ನಾವು ಜಿಲ್ಲಾ ಸಮಿತಿಯ ಪರವಾಗಿ ಕೋರ್ತಾ ಇದ್ದೇವೆ ಅದರೊಟ್ಟಿಗೆ ವೇದಿಕೆ ಮೇಲೆ ಆಗಿರ್ತಕ್ಕಂಥ ಸಿದ್ದು ರಾಯಣ್ಣವರು ಜೊತೆಗೆ ದಲಿತಂಘ ಸಮಿತಿ ಇನ್ನೊಬ್ಬರು ಸಂಘಟನಾತಕ್ಕಂಥ ರಮೇಶ್ ಧರ್ಣಕರ್ ಅವರು ಜೊತೆಗೆ ನಮ್ಮ ರಾಜ್ಯದ ಹಿರಿಯ ನಾಯಕರು ದಲಿತ ವೇದಿಕೆ ಮೂಲಕ ಸ್ವಾಗತವನ್ನು ಕೋರ್ತಾ ವಿಶೇಷವಾಗಿ ಈ ಒಂದು ಪತ್ರಿಕಾಗೋಷ್ಠಿಗೆ ಆಗಮಿಸಿರ್ತಕ್ಕಂಥ ಎಲ್ಲರನ್ನ ಕುಟುಂಬದ ಬಂಧುಗಳಿಗೂ ಮತ್ತು ಎಲೆಕ್ಟ್ರಾನಿಕ್ ಮೆಡಿಯಾದ ಬಂಧುಗಳಿಗೂ ಈ ವೇದಿಕೆ ಮೂಲಕ ತುಂಬ ಹೃದಯದ ಸ್ವಾಗತವನ್ನು ಕೋರಲಿಕ್ಕೆ ನಾವು ಬಯಸ್ತಾ ಇದ್ದೇವೆ ಹೀಗಾಗಿ ಈಗ ಸನ್ಮಾನ್ಯ ಶ್ರೀ ಎಸ್ ಪಿ ಸೋಳ ಸಾಹೇಬ್ರಿಗೂ ಈ ವೇದಿಕೆ ಮೂಲಕ ಸ್ವಾಗತವನ್ನು ಕೋರ್ತಾ ಮತ್ತು ಜಿಲ್ಲೆಯ ಎಲ್ಲ ತಾಲೂಕು ಸಂಚಾಲಕ ನಾನು ಎಲ್ಲ ಮಾಧ್ಯಮ ಮಿತ್ರರನ್ನು ಹೃತ್ಪೂರ್ವಕವಾಗಿ ಈ ಗೋಷ್ಠಿಗೆ ಸ್ವಾಗತಿಸ್ತಾ ಇವತ್ತಿನ ಸಂದರ್ಭದಲ್ಲಿ ಕರ್ನಾಟಕದ ರಾಜ್ಯ ರಾಜಕಾರಣದಲ್ಲಿ ಒಂದು ಸುಳ್ಳಿನ ಸರಮಾಣುಗಳನ್ನೇ ಬಿತ್ತುತ್ತಾ ರಾಜಕೀಯವಾಗಿ ಒಂದು ಅಸ್ಥಿರತೆಯನ್ನು ಮಾಡ್ತಾ ಹೊರಟಿರ್ತಕ್ಕಂಥ ಒಂದು ಸನ್ನಿವೇಶ ಬಗ್ಗೆ ನಾವು ನಾಗರಿಕಾಗಿ ಒಂದು ಸಂಘಟನೆಯವರಾಗಿ ಮತ್ತು ಈ ದೇಶದ ಪ್ರಜೆಗಳಾಗಿ ನಾವು ಇದೆ ಎಲ್ಲನೂ ಕೂಡ ಹರಿಸ್ತಾ ಇದ್ದೀವಿ ಇವತ್ತಿನ ಕರ್ನಾಟಕದಲ್ಲಿ ಏನು ಮೂಡ ಹಗರಣ ಮೈಸೂರಿನ ಅಭಿವೃದ್ಧಿ ಪ್ರಾಧಿಕಾರದ ದಲ್ಲಿ ನಡೆದಿರ್ತಕ್ಕಂಥ ಒಂದು ಅವ್ಯವಹಾರವನ್ನು ಪ್ರಕರಣವರ ಬಗ್ಗೆ ಮುಖ್ಯಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳ ಸಂಬಂಧಿಕರು ಅದರಲ್ಲಿ ಪಾಲ್ಗೊಂಡಿದ್ದಾರೆ ಅಂತಕ್ಕಂಥ ಒಂದು ವಿಚಾರನ ಇಟ್ಕೊಂಡು ಬಿ ಜೆ ಪಿ ಮತ್ತು ಜೆ ಡಿ ಎಸ್ಸಿನವರು ಭಾಳ ಪ್ರಖ್ಯಾತವಾಗಿ ಸುಳ್ಳುಗಳನ್ನು ನಾಡಿನಾದಂಥ ಹಬ್ಬಿಸೋದ್ರ ಜೊತೆಗೆ ಒಂದು ಸಾಮಾನ್ಯ ಜನರ ಹತ್ತಿರನೂ ಕೂಡ ಇವತ್ತು ಗಲಭೀಲಿಯನ್ನು ಉಂಟು ಮಾಡ್ತಕ್ಕಂಥ ಒಂದು ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದ್ದಾರೆ ಮೂಢ ಪ್ರಕರಣದಲ್ಲಿ ಮುಖ್ಯಮಂತ್ರಿಗಳು ಯಾವುದೇ ರೀತಿಯಾಗಿರ್ತಕ್ಕಂಥ ಅವರ ಹಸ್ತಕ್ಷೇಪ ಮತ್ತು ಅವರ ಅಧಿಕಾರ ದೂರಪ್ಪಾಗ ಅದರಲ್ಲಿ ಮಾಡಿಲ್ಲ ಅಂತಕ್ಕಂಥದ್ದು ಇಲ್ಲಿವರೆಗೆ ನಡೆದಿರ್ತಕ್ಕಂಥ ಘಟನೆಗಳು ಮತ್ತು ಸತ್ಯ ಘಟನೆಗಳು ಹೊರಗಡೆ ಬಂದಿರತಕ್ಕಂಥದ್ದೇ ಸಾಬೀತು ಮಾಡಿ ತೋರಿಸ್ತಾ ಇದೆ ಇಂಥದ್ರ ಮಧ್ಯದಲ್ಲಿ ಏನು ಬಿ ಜೆ ಪಿ ಜೆ ಡಿ ಎಸ್ನವರು ಪ್ರಜಾಪ್ರಭುತ್ವ ಮತ್ತು ಸಂವಿಧಾನಕ್ಕೆ ಅಪಚಾರ ಮಾಡಿ ಮತ್ತು ಜನರಿಂದೇ ಜನರಿಗೋಸ್ಕರವಾಗಿ ಜನರೇ ಆಯ್ಕೆ ಮಾಡಿರ್ತಕ್ಕಂಥ ಬಹುಮತ ಹೊಂದಿರತಕ್ಕಂಥ ಎ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರವನ್ನು ಅಸ್ಥಿರಸ್ಥೆಗೊಳಿಸಲಿಕ್ಕೆ ಅಸ್ಥಿರತೆಗೊಳಿಸಲಿಕ್ಕೆ ಹೊರಟಿರ್ತಕ್ಕಂಥದ್ದು ತೀವ್ರ ತೀವ್ರವಾಗಿ ನಾವು ಖಂಡಿಸ್ತಾ ಇದ್ದೀವಿ ಅದು ಇದು ಮೂಢ ಪ್ರಕರಣವನ್ನು ಹಿಡ್ಕೊಂಡು ರಾಜ್ಯಪಾಲರ ಮತ್ತು ರಾಜ್ಯ ಪ ಭವನವನ್ನು ದುರೂಪ ಮಾಡ್ಕೊಳ್ಳೋದ್ರ ಜೊತೆಗೇ ಅದು ರಾಜ್ಯಪಾಲರು ಒಂದು ಸಾಂವಿಧಾನಿಕವಾಗಿರ್ತಕ್ಕಂಥ ಹುದ್ದೆ ಸಾಂವಿಧಾನಿಕವಾಗಿರ್ತಕ್ಕಂಥ ಒಬ್ಬ ಪ್ರತಿನಿಧಿಯವರು ರಾಷ್ಟ್ರಪತಿಗಳಿಂದ ಆಯ್ಕೆಗಿರ್ತಕ್ಕಂಥದ್ದು ಬಂದಿರತಕ್ಕಂಥದ್ದು ಅಂಥ ಒಂದು ಹುದ್ದೆಯನ್ನು ಇವತ್ತು ರಾಜ್ಯಪಾಲರು ಸರಿಯಾದಂಥ ರೀತಿಯಲ್ಲಿ ನಿಭಾಯಿಸಲಾರದೆ ಜೆ ಡಿ ಎಸ್ ಬಿ ಜೆ ಪಿದವರು ಹೇಳ್ದಾಗಿ ಕೇಳ್ತಾ ಮತ್ತು ಕೇಂದ್ರ ಸರ್ಕಾರದ ಆದೇಶಗಳನ್ನು ಪಾಲಿಸೋದ್ರ ಜೊತೆಗೇ ಇಲ್ಲಿ ಒಂದು ಪ್ರಜಾಪ್ರಭುತ್ವಕ್ಕೆ ಮತ್ತು ಈ ಒಂದು ಬಹುಮತ ಹೊಂದಿರತಕ್ಕಂಥ ಸರ್ಕಾರಕ್ಕೆ ಅಸ್ಥಿರಂತ ಉಂಟು ಮಾಡುವ ಸನ್ನಿವೇಶದಲ್ಲಿ ಅವರು ರಾಜ್ಯಪಾಲರು ಕೂಡ ಅದಕ್ಕೆ ಒಂದು ಹೂ ಗುಟ್ಟೋದ್ರ ಜೊತೆಗೇ ನಿಜವಾದಂಥ ಪ್ರಜಾಪ್ರಭುತ್ವಕ್ಕೆ ಒಂದು ಮತ್ತು ಬಹುಮತ ಹೊಂದಿರತಕ್ಕಂಥ ಸರ್ಕಾರಕ್ಕೆ ಗಂಡಾಂತರ ತಂದಿರತಕ್ಕಂಥದ್ದು ತೀರಾ ವಿಷಾದನೀಯವಾಗಿರ್ತಕ್ಕಂಥದ್ದು ಈ ಸಂದರ್ಭದಲ್ಲಿ ನಾವು ಹೇಳ್ತಾ ಇದ್ದೀವಿ ಇಂಥ ರಾಜ್ಯಪಾಲರನ್ನು ಕೇಂದ್ರ ಸರ್ಕಾರದವರು ದುರುಪಯೋಗ ಮಾಡ್ಕೊಳ್ತಕ್ಕಂಥದ್ದು ಅಧಿಕಾರ ದುರುಪಯೋಗ ಮಾಡ್ಕೊಳ್ತಕ್ಕಂಥದ್ದು ಅದಕ್ಕೆ ಈಲ್ಡಾಗಿ ಈರು ಇಲ್ಲಿಯ ರಾಜ್ಯಪಾಲರು ಕೂಡ ಆ ರೀತಿ ಆ್ಯಕ್ಟ್ ಮಾಡ್ತಕ್ಕಂಥದ್ದು ಬಹುತೇಕವಾಗಿ ಯಾರಿಗೂ ಈ ರಾಷ್ಟ್ರಕ್ಕೆ ಶೋಭಿತರ್ತಕ್ಕಂಥದ್ದಲ್ಲ ಸಂವಿಧಾನಕ್ಕೆ ಶೋಭಿತ ಇರತಕ್ಕಂಥದ್ದಲ್ಲ ನಿಜವಾಗಿ ಒಬ್ಬ ರಾಜಕಾರಣಿ ಇವತ್ತು ರಾಜ್ಯಪಾಲರಾಗಿದ್ದಾರೆ ಹಾಗಾಗಿ ರಾಜ್ಯಪಾಲರ ಆದ ತಕ್ಷಣ ಎಲ್ಲರೂ ಸಮಾನರು ಸಂವಿಧಾನದತ್ತವಾಗಿರ್ತಕ್ಕಂಥ ಕರ್ತವ್ಯಗಳು ಸಂವಿಧಾನದತ್ವಕ್ಕಿರ್ತಕ್ಕಂಥ ಎಲ್ಲ ಅವಕಾಶಗಳು ಜನರಿಗೆ ಸಿಗುವಂಗೆ ಮತ್ತು ಸರ್ಕಾರ ಸುಗಮವಾಗಿ ನಡೆಯುವಂಗೆ ನೋಡ್ಕೊಳ್ಬೇಕೆ ಹೊರತು ಯಾರದೋ ಕೇಂದ್ರದ ಒತ್ತಡಕ್ಕೆ ಮಣಿದು ಅವರ ಕೈಗೊಂಬೆಯಾಗಿ ವರ್ತನೆ ಮಾಡ್ತಕ್ಕಂಥದ್ದು ತುಂಬ ಜನಸಂಘ ಸಮಿತಿ ವಿಷಾದನ ವ್ಯಕ್ತಪಡಿಸ್ತಾ ಇದ್ದೀವಿ ಇಂಥ ರಾಜ್ಯಪಾಲರು ಪದೇ ಪದೇ ಇದೇ ರೀತಿ ನಡ್ಕೋತಾ ಹೋದೆ ಆದರೆ ನಾವು ರಾಷ್ಟ್ರಪತಿಗಳಿಗೆ ಒಂದು ಆಗ್ರಹ ಮಾಡ್ತಾ ಇದ್ದೀವಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ ಈ ರಾಜ್ಯಪಾಲರನ್ನು ವಾಪಸ್ ಕರೆಸ್ಕೊಳ್ಬೇಕು ಅಂಥೇಳಿ ನಾವು ಆಗ್ರಹ ಮಾಡ್ತಾಯಿದ್ದೀವಿ ಮತ್ತು ಯಡಿಯೂರಪ್ಪನವರು ಲೋಕಾಯುಕ್ತವರು ಕೇಸ್ ರಿಜಿಸ್ಟ್ರನ್ನು ಮಾಡಿಕೊಂಡು ಪ್ರಾಸಿಕ್ಯೂಷನಿಗೆ ಅನುಮತಿ ಕೊಟ್ಟಾಗ ಕೇಳಿದಾಗ ಮಾತ್ರ ಅವರಿಗೆ ಅನುಮತಿಯನ್ನು ಅವಾಗ ಕೊಟ್ಟಿರು ಈಗ ಸಿದ್ದರಾಮಯ್ಯನವರಿಗೆ ಟಿ ಜೆ ಅಬ್ರಮ್ ಅಂತಕ್ಕಂಥ ಒಬ್ಬ ಖಾಸಗಿ ವ್ಯಕ್ತಿ ಒಂದು ಅರ್ಜಿಯನ್ನು ಕೊಟ್ಟಾಗ ಅರ್ಜಿ ಕೊಟ್ಟ ತಕ್ಷಣವೇ ಅವರಿಗೆ ಒಂದು ಪ್ರಾಸಿಕ್ಯೂಷನ್ಗೆ ಒಂದು ಮಾಡೋಕ್ಕೋಸ್ಕರ ಒಂದು ನೋಟಿಸ್ ಜಾರಿ ಮಾಡಿರ್ತಕ್ಕಂಥದ್ದು ತುಂಬ ಅನ್ಯಾಯವನ್ನು ಮಾಡಿರ್ತಕ್ಕಂಥ ಈ ಘಟನೆ ಹಾಗಾಗಿ ಎಲ್ಲೂ ಕೂಡ ಕೇಸಿನ ರಿಜಿಸ್ಟರ್ಸ್ ಆಗಿಲ್ಲ ಈಗಾಗಲೇ ಲೋಕಾಯುಕ್ತವರು ಐದುನೂರ ಐವತ್ತು ಎಕರೆ ಜಮೀನನ್ನು ಎಚ್ ಡಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಇದ್ದಾಗ ಅದನ್ನು ಒಂದು ಎಲ್ಲ ನಿಯಮಗಳನ್ನು ಮೀರಿ ಕೊಟ್ಟಿರ್ತಕ್ಕಂಥದ್ದು ಅಕ್ಷಮ ಅಪರಾಧ ಅಂಥೇಳಿ ಲೋಕಾಯುಕ್ತರು ತನಿಖೆ ಮಾಡಿ ಈಗಾಗಲೇ ಪ್ರಾಸಿಕ್ಯೂಷನ್ಗೆ ಅನುಮತಿ ಬೇಕು ಅಂತ ಗೌರ್ನರ್ ಇದೆ ಅದು ಅದಕ್ಕೆ ಗೌರ್ನರು ಅನುಮತಿ ಕೊಟ್ಟಿಲ್ಲ ಜೊಲ್ಲೆ ಅಂತಕ್ಕಂಥ ಮೀಡಮ್ ಅವ್ರ ಬಗ್ಗೆ ತತ್ತಿ ಹಗರಣದಲ್ಲಿ ಕೂಡ ಅದಕ್ಕೆ ಒಂದು ಅನುಮತಿ ಕೊಟ್ಟಿಲ್ಲ ನಿರಾಣಿಯವರು ಮಾಡಿರ್ತಕ್ಕಂಥದ್ರೆ ಅನುಮತಿ ಕೊಟ್ಟಿಲ್ಲ ಇದು ಎಲ್ಲ ಅನುಮತಿ ಕೊಡಲಾರ್ದು ಅವೆಲ್ಲನೂ ಕೂಡ ಪೆಂಡಿಂಗ್ ಇಟ್ಕೊಂಡು ಖಾಸಗಿ ಒಂದು ಅರ್ಜಿ ಬಂದಾಗ ಎಲ್ಲಿ ರಿಜಿಸ್ಟರ್ ಆಗಲಾರ್ದಾಗೆ ಆವತ್ತಿನ ದಿವಸ ಸೋಕಾಸು ಶೀಟ್ ಮಾಡಿರ್ತಕ್ಕಂಥದ್ದು ದುರುದ್ದೇಶದಿಂದ ಕೂಡಿದೆ ಇದು ಅಧಿಕಾರವನ್ನು ದುರ್ಬಳಕೆ ಮಾಡುವ ಹಂಗೆ ಜೆ ಡಿ ಎಸ್ ಮತ್ತು ಬಿ ಜೆ ಪಿದವರು ಕೇಂದ್ರ ಸರ್ಕಾರದವರು ಒತ್ತಡವನ್ನು ಗವರ್ನರ್ ಮೇಲೆ ರಾಜ್ಯಪಾಲರು ಹೇರ್ತಾ ಇದ್ದಾರೆ ತುಂಬ ತುಂಬ ಆಗಿರ್ತಕ್ಕಂಥ ಈ ಪ್ರಜಾಪ್ರಭುತ್ವಕ್ಕೆ ಒಂದು ಕಪ್ಪು ಮರಿಸತಕ್ಕಂಥ ಒಂದು ಘಟನೆ ಇದಾಗಿದೆ ಹಾಗಾಗಿ ಇಂಥ ಒಂದು ಸಂದರ್ಭದಲ್ಲಿ ತನಿಖೆ ನಡೀಲಿ ತನಿಖೆ ಬೇಡ ಅನ್ನೋದಿಲ್ಲ ಆದರೆ ಈ ಘಟನೆ ನಡೆದಿರತಕ್ಕಂಥ ಸಂದರ್ಭದಲ್ಲಿ ಪದೇ ಪದೇ ಮುಖ್ಯಮಂತ್ರಿಗಳು ಕ್ಯಾಬಿನೆಟ್ ಸಂಪುಟ ಸರ್ಜೆಯಲ್ಲಿ ಕೂಡ ಹೇಳಿದ್ದಾರೆ ನಾವು ಯಾವುದೇ ಕೂಡ ತಪ್ಪು ಮಾಡಿಲ್ಲ ಯಾವುದು ನನ್ನ ಅಧಿಕಾರದಲ್ಲಿ ಒಂದೇ ಒಂದು ಸಹಿ ಇಲ್ಲ ಅಥವಾ ನಾನು ಒಂದು ಲೆಟರ್ಸ್ ಬರೆದಿಲ್ಲ ಯಾವ ತನಿಖೆಯನ್ನು ಮಾಡಬೇಕು ಅಂತಕ್ಕಂಥದ್ದು ತನಿಖೆ ಮಾಡಬಹುದು ಆದರೆ ನೀನೇ ಆರೋಪಿ ಅನ್ನೋ ರೀತಿಯಲ್ಲಿ ಇವತ್ತು ಅವರಿಗೆ ನೋಟಿಸ್ ಕೊಡ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ ಹಾಗಾಗಿ ಮೂಢದಲ್ಲಿ ಹಗರಣ ಆಗಿದೆ ಅದರಲ್ಲಿ ಏನೋ ಒಂದು ಆಗಿದೆ ಅಂತಕ್ಕಂಥ ವಿಚಾರನ ಇಟ್ಕೊಂಡು ಮುಖ್ಯಮಂತ್ರಿಗಳು ವೆಂಕಟಾಚಲಪತಿ ಅಂತಕ್ಕಂಥವ್ರ ಹತ್ತಿರ ಐ ಎ ಎಸ್ ಒಂದು ಕಮಿಟಿ ಮಾಡ್ತಾರೆ ಅದು ನಂತರ ಮತ್ತೆ ಏನು ದೇಸಾಯಿ ಅಂತಕ್ಕಂಥ ಒನ್ ಮ್ಯಾನ್ ಕಮಿಷನನ್ನು ನೇಮಿಸ್ತಾರೆ ಇವು ಎರಡೂ ಡೌಟ್ ಮೇಲೆ ನಾನು ನೋಟಿಸ್ ಕೊಟ್ಟಿದ್ದೀನಿ ಅಂತ ಗೌರ್ನರ್ ಹೇಳ್ತಕ್ಕಂಥದ್ದು ಎಷ್ಟು ಔಚಿತ್ಯವಾಗಿರ್ತಕ್ಕಂಥದ್ದು ಅನ್ನೋದು ಈ ನಾಡಿನ ಜನತೆ ಮತ್ತು ಪ್ರಜ್ಞಾವಂತ ಪ್ರಜೆಗಳು ಇದನ್ನು ಗಮನಹರಿಸಬೇಕು ಅದೇ ಕುಮಾರಸ್ವಾಮಿಯವರು ಅದೇ ನಿರಾಣಿಯವರು ಅದೇ ಏನಂತಂದರೆ ಜೊಲ್ಲೆಯವ್ರ ಬಗ್ಗೆ ಅವರು ಆಲ್ರೆಡಿ ಪ್ರಾಸಿಕ್ಯೂಷನ್ಗೆ ಕಾಯ್ಕೋತ ಕೂತಿರ್ತಕ್ಕಂಥ ಫೈಲುಗಳು ಧೂಳೆದ್ದಿದ್ದಾವೆ ಗವರ್ನರ್ ಆಫೀಸ್ನಲ್ಲಿ ಅವು ಕೇಕು ಕೊಡಲಿಲ್ಲ ಇವಕ್ಕೆ ಕಂಪ್ಲೇಂಟ್ ರಿಜಿಸ್ಟರ್ ಇನ್ನೂ ಆಗೋಕ್ಕಿಂತ ಬಿಫೋರ್ ದೇ ಯಾಕೆ ಕೊಟ್ಟರು ಹಾಗಾಗಿ ಇವರಿಗೆ ಒತ್ತಡ ಇದೆ ಕೇಂದ್ರ ಸರ್ಕಾರದ್ದು ಕೇಂದ್ರ ಸರ್ಕಾರ ಈ ಸರ್ಕಾರ ಬಿಡಿಸಲಿಕ್ಕೆ ಅಸ್ಥಿರಗೊಳಿಸಲಿಕ್ಕೆ ಈ ಜೆ ಡಿ ಎಸ್ಸು ಮತ್ತು ಬಿ ಜೆ ಪಿ ರಾಜ್ಯದಲ್ಲಿ ಹಿಡ್ಕೊಳ್ಳೋದ್ರ ಮುಖಾಂತರ ಈಗ ಏನಂತಂದ್ರೆ ಈ ಕೆಲಸನ ಮಾಡ್ತಕ್ಕಂಥದ್ದು ನಾವು ತೀವ್ರವಾಗಿ ಖಂಡಿಸ್ತೀವಿ ಇದು ಜನಪ್ರಿಯವಾಗಿರ್ತಕ್ಕಂಥ ದಲಿತ ಹಿಂದುಳಿದ ಅಲ್ಪಸಂಖ್ಯಾತರ ಎಲ್ಲ ಜಾತಿ ಮತಗಳಲ್ಲಿರ್ತಕ್ಕಂಥ ಬಡವರನ್ನು ನಿಜವಾಗಿ ಎನ್ನು ಸಾಮಾಜಿಕ ಒಂದು ಸಮಾನತೆ ಆರ್ಥಿಕ ಸದೃಢತೆ ಮತ್ತು ಎಲ್ಲ ರೀತಿಯಾಗಿರ್ತಕ್ಕಂಥ ಅವರಿಗೆ ಸಂವಿಧಾನದತ್ತೋಗಿರ್ತಕ್ಕಂಥ ಅವಕಾಶಗಳನ್ನು ಕಲ್ಪಿಸ್ಕೊಡ್ತಕ್ಕಂಥ ಕಳೆದ ನಲವತ್ತು ವರ್ಷಗಳಲ್ಲಿ ಒಂದೇ ಒಂದು ಕಪ್ಪು ಚುಕ್ಕಿಯನ್ನು ಹೊಂದದೇ ಇರಲಾರ್ದಂಥ ಯಾವುದೇ ಒಂದು ಕಪ್ ಚುಕ್ಕಿ ಇಲ್ಲ ಇವ್ರ ಮೇಲೆ ಇಂಥ ಒಂದು ಭ್ರಷ್ಟಾಚಾರ ಮಾಡಿದಾರಂತಕ್ಕಂಥ ಸಿದ್ದರಾಮಯ್ಯರ ಮೇಲೆ ಹಾಗಾಗಿ ಇಂಥ ಸಿದ್ದರಾಮಯ್ಯರ ಮೇಲೆ ಕಪ್ಪು ಚುಪ್ಪಿ ಹೊರಡಲಿಕ್ಕೆ ಮತ್ತು ಮುಖ್ಯವಾಗಿ ಈ ಮುಖ್ಯಮಂತ್ರಿ ಹಿಂದುಳಿದ ವರ್ಗಕ್ಕೆ ಸೇರಿದ್ದಿರ್ತಕ್ಕಂಥವ್ರು ಐದು ವರ್ಷ ಹದಿಮೂರು ಹದಿನೆಂಟರಲ್ಲಿ ಸುವರ್ಣ ಯುಗ ಅಂತಕ್ಕಂಥ ಒಂದು ಆಡಳಿತ ಅನ್ಬೋದು ಅಂಥ ಒಳ್ಳೆಯ ಆಡಳಿತ ನೀಡಿರ್ತಕ್ಕಂಥ ಮತ್ತು ಈಗ ಈ ಒಂದು ಹದಿನಾಲ್ಕು ತಿಂಗಳಲ್ಲಿ ಒಳ್ಳೆಯ ಆಡಳಿತ ನೀಡಿ ಗ್ಯಾರಂಟಿ ರೂಪದಲ್ಲಿ ಬಡವರ ಆರ್ಥಿಕ ಸದೃಢತೆ ಆಗಲಿ ಅಂಥೇಳಿ ಒಂದು ಐದು ಗ್ಯಾರಂಟಿ ಯೋಜನೆಗಳನ್ನು ತಂದಿರತಕ್ಕಂಥದ್ದು ಮತ್ತು ನಿಜವಾಗಿ ಎಸ್ ಸಿ ಎಸ್ ಟಿಗಳಿಗೆ ಬಡ್ತಿ ಮೀಸಲಾತಿಯಲ್ಲಿ ಹೊಸ ಕಾನೂನನ್ನು ತಂದು ದೇಶಕ್ಕೆ ಮಾದರಿಯಾಗಿರ್ತಕ್ಕಂಥದ್ದು ಅದು ಸುಪ್ರೀಂ ಕೋರ್ಟು ಮತ್ತು ಎಲ್ಲಾನು ಕೂಡ ಒಪ್ಕೊಂಡಿರ್ತಕ್ಕಂಥದ್ದು ಮತ್ತು ಅದರ ಜೊತೆಗೇ ಎಸ್ ಸಿ ಎಸ್ ಪಿ ಟಿ ಎಸ್ ಪಿ ಒಂದು ಕಾನೂನು ತಂದು ಅವ್ರ ಜನಸಂಖ್ಯೆ ಅನುಗುಣವಾಗಿ ಬಜೆಟ್ ಗಾತ್ರ ಎಷ್ಟಿರ್ತದೋ ಇಪ್ಪತ್ತ್ನಾಲ್ಕು ಪಾಯಿಂಟ್ ಒನ್ ಪರ್ಸೆಂಟೇಜನ್ನು ಒಂದು ಎಸ್ ಸಿ ಎಸ್ ಪಿ ಟಿ ಎಸ್ ಪಿಯನ್ನು ಹಣವನ್ನು ಅವರಿಗೆ ಬಳಸಬೇಕು ಅಂತ ಕಾನೂನು ತಂದಿರ್ತಕ್ಕಂಥದ್ದು ಕಾನೂನು ತಂದಿ ಅಧಿಕಾರಿಗಳು ಜಾರಿ ಮಾಡಲಾರದೆ ಹೋದರೆ ಅವರಿಗೆ ಕಠಿಣ ಶಿಕ್ಷೆಗೂ ಗುರಿಪಡಿಸಲಾಗುವುದು ಅಂತಕ್ಕಂಥ ಕಾನೂನು ತಂದಿರತಕ್ಕಂಥದ್ದು ಮತ್ತು ಮೂರನೇದಾಗಿ ಎಸ್ ಸಿ ಎಸ್ ಟಿಗಳಿಗೆ ಹಿಂದುಳಿದವರಿಗೆ ಕಾಂಟ್ರಾಕ್ಟ್ಗಳಲ್ಲಿ ಮೀಸಲಾತಿ ತಂದಿರತಕ್ಕಂಥದ್ದು ಮತ್ತು ಬ್ಯಾಕ್ಲಾಗ್ ಹುದ್ದೆಗಳನ್ನು ಒಂದು ಮಾಡಲಿಕ್ಕೆ ಹೊರಟಿರ್ತಕ್ಕಂಥದ್ದು ಇದೆಲ್ಲನೂ ಕೂಡ ದಲಿತ ವಿರೋಧಿ ಅಲ್ಲಕ್ಕೆ ಅಥವಾ ಅಹಿಂದ ವಿರೋಧಿ ಅಲ್ಲಕ್ಕೆ ಯಾವುದೇ ಕೂರುಳ ಕಾರಣ ಇಲ್ಲ ಸುಮ್ಮನೆ ತೀಟೆಗಾಗಿ ಯಾರೋ ಬಾಡಿಗೆ ಜನ ಕೆಲವೊಂದು ಜನ ಏನಂತಂದರೆ ಅಹಿಂದಗಳ ವಿರೋಧಿ ಕಾಂಗ್ರೆಸ್ ವಿರೋಧಿ ಸಿದ್ದರಾಮಯ್ಯ ವಿರೋಧಿ ಹೇಳ್ತಕ್ಕಂಥದ್ದು ತುಂಬ ಖಂಡನೀಯವಾಗಿರ್ತಕ್ಕಂಥದ್ದು ಅದಕ್ಕಿಂತ ಒಳ್ಳೆಯ ಮುಖ್ಯಮಂತ್ರಿಗಳು ಕರ್ನಾಟಕದಲ್ಲಿ ಮುಂದುವರಿಬೇಕು ಒಳ್ಳೆಯ ಬಡವರ ಪರವಾಗಿರ್ತಕ್ಕಂಥ ಕಲ್ಯಾಣ ಕಾರ್ಯಕ್ರಮಗಳನ್ನು ಅವ್ರು ಮುಂದುವರೆಸ್ದಂಥದ್ದು ಆಗಬೇಕು ಇದಕ್ಕೆ ಬಂದಿರತಕ್ಕಂಥ ಒಂದು ಗಂಡಾಂತರನ್ನು ಜನರ ಬೆಂಬಲದಿಂದೆ ಮತ್ತು ಕಾನೂನು ಹೋರಾಟಗಳಿಂದೆ ಅವರು ಹೊರಗಡೆ ಬರ್ತಾರೆ ಅವರಿಗೆ ಅಪಾರವಾಗಿರ್ತಕ್ಕಂಥ ಜನರು ಸುಮಾರು ಏಳು ಕೋಟಿ ಜನರು ಕೂಡ ಅವರಿಗೆ ಸಂಪೂರ್ಣವಾಗಿರ್ತಕ್ಕಂಥ ಬೆಂಬಲಿದೆ ಮತ್ತು ಅವರೆಲ್ಲನೂ ಕೂಡ ಕೆಲವೊಂದು ಚಿತಾವಣೆಗಳಿಂದ ಅಲ್ಲಿ ಮೀಡಿಯಾಗಳ ಮುಖಾಂತರ ಬರ್ಬೋದು ವಿರೋಧ ಅದು ಅಂಥೇಳಿ ಆದರೆ ನಿಜವಾಗಿ ಬಡವರಿಗೆ ಒಳ್ಳೆಯ ಕೆಲಸ ಮಾಡ್ತಕ್ಕಂಥ ಮುಖ್ಯಮಂತ್ರಿಗಳಿಗೆ ಹಠಾಸಬೇಕು ಅವರನ್ನು ತೆಗೀಬೇಕು ತೇಜವಜ ಮಾಡಬೇಕು ಆಮೇಲೆ ಆರು ವರ್ಷ ಆಯಿತು ಒಳ್ಳೆಯ ಆಡಳಿತ ನೀಡಿಸ್ತಕ್ಕಂಥ ಒಬ್ಬ ಹಿಂದುಳಿದ ವರ್ಗದ ಜಾತಿಗಳು ಬಂದಿರತಕ್ಕಂಥ ಮುಖ್ಯಮಂತ್ರಿ ಎಫಿಷಿಯಂಟಾಗಿ ಮಾಡತಕ್ಕಂಥದ್ದನ್ನು ಹೊಟ್ಟೆ ಕಿಚ್ಚಲಿಂದ ಮಾಡ್ತಕ್ಕಂಥ ಜೆ ಡಿ ಎಸ್ ಬಿ ಜೆ ಪಿಯವರ ಕುತಂತ್ರವನ್ನು ನಾವು ಬೈಲಿಗೆ ಎಳೀಬೇಕು ಅಂತಕ್ಕಂಥ ವಿಚಾರ ಇಟ್ಟುಕೊಂಡು ಇಪ್ಪತ್ತೊಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ರಾಜ್ಯದಾದಂಥ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ನಾವು ಬಿ ಜೆ ಪಿ ಮತ್ತು ಜೆ ಡಿ ಎಸ್ನವರು ಏನು ಜನತಂತ್ರವನ್ನೇ ಬುಡಮೇಲು ಮಾಡಲು ಹೊರಟಿರ್ತಕ್ಕಂಥ ಕೃತ್ಯವನ್ನು ಖಂಡಿಸಿ ಮತ್ತು ಜನಪ್ರಿಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರೇ ಅಂತ ಹೇಳಿ ನಾವು ಏನಂತಂದ್ರೆ ಒತ್ತಾಯಿಸಿ ಒಂದು ಪ್ರತ ಪ್ರತಿಭಟನೆಯನ್ನು ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ ಈ ಕಾರ್ಯಕ್ರಮಕ್ಕೆ ಎಲ್ಲ ಸಂಘರ್ಷ ಸಮಿತಿ ಕಾರ್ಯಕರ್ತರು ಪ್ರಗತಿಪರರು ಮತ್ತು ಹಿಂದುಳಿದವರು ಮತ್ತು ಎಲ್ಲ ಒಂದು ಸರ್ಕಾರದ ಅಭಿಮಾನಿಗಳು ಕೂಡ ಎಲ್ಲರೂ ಕೂಡ ಸೇರಿ ಒಳ್ಳೆಯ ರೀತಿಯ ಒಂದು ಹೋರಾಟವನ್ನು ಮಾಡಲಿಕ್ಕೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಮತ್ತು ಪ್ರಮುಖವಾಗಿ ಪ್ರಜಾಪ್ರಭುತ್ವ ಸಂವಿಧಾನ ಉಳಿಲಿಕ್ಕೆ ನಿಮ್ಮ ಏನು ಮಾಧ್ಯಮಗಳು ಮಾಧ್ಯಮಗಳ ಪ್ರಮುಖ ಪಾತ್ರ ಇದೆ ಸಂವಿಧಾನನೂ ಉಳಿಬೇಕು ಪ್ರಜಾಪ್ರಭುತ್ವ ಉಳಿಬೇಕು ನಿಜವಾದಂಥ ಎಲ್ಲ ಇದ್ದಂಥ ಬಡವರು ಕೂಡ ಸಿಗಬೇಕು ಅದು ಹ್ಯಾಂಗಾಗಿದೆ ಅಂದರೆ ಸುಮ್ಮನೆ ಒಂದು ಟ್ಯಾಂಟಾಗಿ ಹೇಳ್ತಕ್ಕಂಥದ್ದು ಪ್ರತಿ ಮನೆಯಲ್ಲಿ ಬಿ ಜೆ ಪಿಯವರು ಎರಡು ಜನ ಇದ್ದಾರೆ ಅಂತ ಅದು ಅಂತಂದರೆ ಒಂದು ಪೇಪರು ಒಂದು ಟಿ ವಿ ಇವೆರಡು ಬಿ ಜೆ ಪಿ ಏನಂತಂದರೆ ಕಾರ್ಯಕರ್ತರಲ್ಲಿ ಇದ್ದಾರಾ ಅಂತಕ್ಕಂಥದ್ದು ಭಾಸ್ ಮಾಡ್ಕೊಳ್ಳೋದ್ರ ಮುಖಾಂತರ ಈ ದೇಶದ ಪಾಲಿಸಿ ಏನಾದರೂ ಮೀಸಲಾತಿ ಮುಂದುವರಿಬೇಕು ಖಾಸಗೀಕರಣದಲ್ಲಿ ಮೀಸಲಾತಿ ಬೇಕು ಆನಂತರ ರಾಷ್ಟ್ರದಲ್ಲಿರ್ತಕ್ಕಂಥ ಎಲ್ಲ ಸಂಪತ್ತು ಈ ರಾಷ್ಟ್ರೀಕರಣದಲ್ಲಿ ಬಡವ್ರನ್ನು ಕೂಡ ಹಂಚಬೇಕು ಅಂತಕ್ಕಂಥ ನಿರ್ಧಾರಗಳು ಬಂದಾಗ ತಾವೆಲ್ಲ ನಾವೆಲ್ಲ ಜಿಲ್ಲಾ ಲೆವೆಲಲ್ಲಿ ತಾಲೂಕು ಲೆವೆಲಲ್ಲಿ ರಾಜ್ಯ ಮಟ್ಟದಲ್ಲಿ ಮಾಡ್ತಕ್ಕಂಥ ಎಲ್ಲ ಪ್ರತಿನಿಧಿಗಳು ಕೂಡ ನಾವು ಅಸಹಾಯಕರಾಗಬೇಕಾಗ್ತದೆ ಆಯಾ ಪೇಪರ್ದವರು ಆಯಾ ಮೀಡಿಯಾದವರು ಇದು ಮಾಡ್ತಕ್ಕಂಥ ನಿಮ್ಮ ಮಾಲಕರೇ ಇರ್ತಕ್ಕಂಥ ಒಂದು ಕಂಟ್ರೋಲು ಇವತ್ತು ಕೇಂದ್ರ ಸರ್ಕಾರ ಇಟ್ಕೊಳ್ಳೋದ್ರಿಂದ ತುಂಬ ಏನಂತಂದರೆ ಈ ರಾಷ್ಟ್ರ ಉಳಿಬೇಕು ಸಂವಿಧಾನ ಉಳಿಬೇಕು ಪ್ರಜಾಪ್ರಭುತ್ವ ಉಳಿಬೇಕು ಎಲ್ಲ ಜಾತಿಯ ಎಲ್ಲ ಮತಗಳ ಎಲ್ಲ ಬಡವರು ಇರ್ತಕ್ಕಂಥವರು ಕೂಡ ಈ ರಾಷ್ಟ್ರದಲ್ಲಿ ಒಳ್ಳೆಯ ನೆಮ್ಮದಿಯಿಂದ ಬದುಕಬೇಕು ಅವರಿಗೆ ಒಂದು ಸುಖಿ ರಾಜ್ಯನ ಬರ್ತಕ್ಕಂಥ ಅವ್ರು ಕಾಣ್ತಾ ಇದ್ದಾರೆ ಅಂತ ಬರ್ತಕ್ಕಂಥವ್ರಿಗೆ ಎನ್ಕರೇಜ್ಮೆಂಟ್ ಮಾಡಬೇಕು ಅಂತಕ್ಕಂಥದ್ದು ತಮ್ಮಲ್ಲಿ ನಾನು ಕೈ ಮುಗಿದು ಕೇಳ್ಕೊಂಡು